ನಮಸ್ಕಾರ ರೈತ ಬಾಂಧವರೇ, ಕಳೆದ ವಾರದಿಂದ ಒಂದು ವಿಡಿಯೋ ಮಾಡೋಕೆ ಟೈಮ್ ಸಿಗ್ತಾ ಇಲ್ಲಾಗಿತ್ತು. ಫುಲ್ ಬ್ಯುಸಿ ಶೆಡ್ಯೂಲ್ ಇದ್ದರಿಂದ ಸೀಸನನ್ನು ಜೋರು ಚಾಲೂ ಐತಿ, ಅದಕ್ಕೆ ವಿಡಿಯೋ ಮಾಡೋಕೆ ಆಗ್ತಾ ಇಲ್ಲಾಗಿತ್ತು. ಅದು ಇವಾಗ ಒಂದು ವಿಡಿಯೋ ಮಾಡೋಕೆ ಚಾನ್ಸ್ ಸಿಕ್ಕೈತಿ, ಟೈಮನ್ನು ನನಗೆ ಸಿಕ್ಕೈತಿ. ಅದಕ್ಕೆ ಈ ವಿಡಿಯೋ ಮತ್ತು ಅಗದಿ ಒಳ್ಳೆ ಟೈಮ್ದಾಗ ಈ ವಿಡಿಯೋ ಮಾಡೋಕೆ ಸಿಕ್ಕೈತಿ. ಎಲ್ಲರಿಗೂ ಅನುಕೂಲ ಆಗುವಂಗೆ ಒಂದು ಮಾಹಿತಿ ಹೇಳ್ಬೇಕಂತ ಅನಿಸ್ತು. ಅದಕ್ಕೆ ಇವತ್ತು ನಿಸರ್ಗನೂ ಎಲ್ಲ ಚೇಂಜ್ ಆಗೈತಿ, ಕ್ಲೈಮೇಟ್ ಚೇಂಜ್ ಐತಿ. ಅಂದ್ರೆ ಇವತ್ತು ಮಂಜು ಬಿದ್ದೈತಿ, ಫುಲ್ ಮಂಜು ಬಿದ್ದೈತಿ ಇವತ್ತು. ಈಗ ಮತ್ತೆ ಕಡಿಮೆ ಆಗೈತಿ. ಬೆಳಿಗ್ಗೆ 5ರಿಂದ 6 ಗಂಟೆ ಮಟ್ಟ ಫುಲ್ ಮಂಜು. ಈಗ ಈ ಮಂಜು ಮ್ಯಾಗ ಒಂದಿಟ್ಟು ಮಾಹಿತಿ ಹೇಳ್ಬೇಕಂತಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮಂಜು ಯಾವ ಥರ ಇರ್ತೈತಿ, ಹೆಂಗೆ ಬೀಳ್ತೈತಿ, ಯಾಕೆ ಬೀಳ್ತೈತಿ, ಅದ್ರ ನಮಗೇನು ಅದರಿಂದ ಏನು ಲಾಸ್ ಆಕೈತಿ ಏನು. ಈಗೀಗ ನೀವು ನೋಡ್ಬೋದು, ಇದು ಎಲ್ಲ ಫುಲ್ ಮಂಜು ಬಿದ್ದೈತಿ ಈ ಕಡೆ ಎಲ್ಲ ಟೋಟಲಿ. ಈ ಕಡೆ ನೋಡ್ರಿ ಎಲ್ಲ ಈ ಥರ ಮಂಜು ಕಾಣಿಸ್ತೈತಿ ನಮಗೆ. ಇದು ಮಂಜು ಅಂದ್ರೆ ಇದು ಮಂಜು ಇದ ಫಸ್ಟ್ ನಾವು ತಿಳ್ಕೊಳ್ಳೋ ಈಗ ಮಂಜು ಯಾವ ಥರ ಬೀಳ್ತೈತಿ ಏನು. ಈಗ ಯಾವಾಗ ನಮ್ಮ ಮಳೆಗಾಲ ಮುಗಿತಾವು, ಎಲ್ಲ ಮಳೆ ಮುಗಿತಾವು. ಮಳೆ ಮುಗಿದ ನಂತರ ನಮ್ಮದೇನು ಭೂಮಿ ಪೂರ್ತಿ ತಂಪಾಗಿರ್ತೈತಿ. ತಂಪಾಗಿದ್ದ ಭೂಮಿ ಮ್ಯಾಗ ಒಮ್ಮೆಗೆ ಮಾಡಿದ್ದಿದ್ದ ಮಾಡ ಮುಸ್ಕು ಹಾಕಿದ್ದ ಮಳೆ ಇದೇನೈತಿ ಪೂರ್ತಿ ಎಲ್ಲ ಕ್ಲಿಯರ್ ಆಗಂತಲೇ ಏನು ಬಿಸಿಲು ಬೀಳಕ್ಕೆ ಚಾಲು ಆಕೈತಿ. ನಮ್ಮ ಜಮೀನು ನಮ್ಮ ನೆಲ ಆರಕ್ಕೆ ಚಾಲು ಆಕ್ಕಾವು. ಅಂದ್ರೆ ಒಂದಿಟ್ಟು ಬರಕ್ಕೆ ಚಾಲು ಆಕೈತಿ. ಭೂಮ್ಯಾಗಿನ ನೀರಿನ ಅಂಶ ಏನೈತಿ ಬಿಸಿಲು ಬೀಳಂತಲೇ ಸಾವ್ಕಾಸ ಸಾವ್ಕಾಸ ಇವೆಪೊರೇಷನ್ ಆಗಿ ಇವೆಪೊರೇಟ್ ಆಗಿ ಭೂಮ್ಯಾಗಿನ ನೀರಿಂದ ಅಂಶ ಕಡಿಮೆ ಆಗಕ್ಕೆ ಚಾಲು ಆಕೈತಿ. ನೀರು ಹಾರಿ ಹೊಕ್ಕಾವು ಬಿಸಿಲೇ. ಆವಾಗ ಏನಾಕೈತಿ, ಕ್ಲೈಮೇಟ ತಣ್ಣಗಿರ್ತೈತಿ, ಜಮೀನನ್ನು ತಣ್ಣಗಿರ್ತೈತಿ. ಅಂಥದ್ರಾಗ ಹ್ಯುಮಿಡಿಟಿ ಅಂದ್ರೆ ಯಾವಾಗ ಬಿಸಿಲು ಬೀಳ್ತೈತಿ ಅವಾಗ ಭೂಮ್ಯಾಗೂ ನೀರು ಹಾರಿಗೆಸಿಂದ ಮ್ಯಾಗ ಹೋಗಕ್ಕೆ ಚಾಲು ಆಕಾವು, ಇವೆಪೊರೇಟ್ ಆಗಕ್ಕೆ ಚಾಲು ಆಕಾವು. ನೀರು ಹಾರಿ ಹೋಗೋತ್ನ್ಯಾಗ ವಾತಾವರಣದಾಗಿನ ನೀರಿಂದ ಅಂಶ ಹೆಚ್ಚಾಗಿ ಬಿಡ್ತೈತಿ. ವಾತಾವರಣದಾಗಿಂದ ನೀರಿಂದ ಅಂಶ ಅಂದ್ರೆ ನಾವೇಂತೀವಿ ಹ್ಯುಮಿಡಿಟಿ.
ಈ ವಾತಾವರಣದಾಗ ನೀರಿನ ಅಂಶ ಹೆಚ್ಚಾಗಂತಲೇ ಹ್ಯುಮಿಡಿಟಿ ಹೆಚ್ಚಾಯ್ತಂದ್ರೆ ಅದಕ್ಕೆ ಹ್ಯುಮಿಡಿಟಿ ಏನು ಹೆಚ್ಚಾಗಿರ್ತೈತಿ, ಹ್ಯುಮಿಡಿಟಿ 80, 70 ಮುಂದೆ 90 ಮುಂದೆ ಒಮ್ಮೊಮ್ಮೆ 100 ಆಗಿರ್ತೈತಿ. ಆ ಹೊತ್ತಿಗೆ ತಂಪು ಗಾಳಿ ಬೀಸ್ತದ ಅಂತ ತಿಳ್ಕೊರಿ. ತಂಪು ಗಾಳಿ ಬೀಸ್ತಂದ್ರೆ ಅದೇನು ನೀರು ಮ್ಯಾಗ ಏನು ಉಗ ಏನು ಮ್ಯಾಗ ಹೋಗಿರ್ತೈತಿ ಭೂಮ್ಯಾಗಿಂದ, ನೀರಿನ ಉಗ ಮ್ಯಾಗ ಹೋಗುವ ಹೊತ್ತಿಗೆ ಅದಕ್ಕೆ ತಂಪು ಗಾಳಿ ಹತ್ತಿತಂದ್ರೆ ಅದು ಅಲ್ಲೇ ಮೆಲ್ಟ್ ಆಗಿಬಿಡ್ತೈತಿ. ಅದಕ್ಕೆ ಡ್ಯೂ ಪಾಯಿಂಟ್ ಅಂತಾರೆ ಇಂಗ್ಲೀಷ್ದಾಗ. ಡ್ಯೂ ಪಾಯಿಂಟ್ ಅಂದ್ರೆ ಏನು? ಮಂಜು ತಯಾರಾಗೋದ ಪಾಯಿಂಟ್ ಅಂದ್ರೆ ಮಂಜು ತಯಾರಾಗೋದ ಒಂದು ನಾವು ಅದಕ್ಕೆ ಇದನ್ನು ಆ ಪಾಯಿಂಟ್ಗೆ ಏನಾಕೈತಿ, ಆ ಕ್ಲೈಮೇಟ್ಗೆ ಆ ಉಗಕ್ಕೆ ತಂಪು ಗಾಳಿ ಬಿಡ್ದು ಅಂದ್ರೆ ಅದು ಅಲ್ಲೇ ಕರಗಿ ಬಿಡ್ತೈತಿ. ಅದು ವಾಯು ರೂಪದಾಗಿಂದ ನೀರೇನಿರ್ತಾವು, ಉಗ ಇದ್ದಿದ್ದು ನೀರೇನಿರ್ತಾವು, ನೀರಾಗಿ ಬಿಡ್ತಾವು. ಮತ್ತು ನೀರಾಗಿ ಅದ್ರ ಸೂಕ್ಷ್ಮ ಸೂಕ್ಷ್ಮ ಕಣಗಳಾಗಿ ಅಲ್ಲೇ ವಾತಾವರಣದಾಗ ತೇಲಾಡಕ್ಕೆ ಚಾಲೂ ಆಕ್ಕಾವು. ಅದ ಏನು ಇರ್ತೈತಿ, ಅದಕ್ಕೆ ನಾವು ಅಂತೀವಿ ಮಂಜ. ಅದ್ರಾಗ ನೀರು ಇರ್ತೈತಿ, ಅದಕ್ಕೆ ನಾವು ಮಂಜು ಅಂತೀವಿ. ಈ ಮಂಜ ಇನ್ನು ನಮ್ಮ ರೈತರಿಗೆ ಬೆಳಿಗ್ಗೆ ಎಷ್ಟು ಏನು ನುಕ್ಸಾನ್ ಮಾಡ್ತೈತಿ, ಏನು ಲಾಸ್ ಮಾಡ್ತೈತಿ ಅದನ್ನು ನೋಡೋಣ. ಹಂಗೆ ನೋಡ್ರೆ ಕಡ್ಲಿ ಮತ್ತು ಗೋಧಿಗೆ ಮಂಜು ಚಲೋ ಐತಿ ಅಂತಾರೆ. ಆದ್ರೆ ಜೋಳ ಬೆಳಿಗ್ಗೆ ಇದು ಮಂಜ ಅಪಾಯ ಐತೆ ಅಂತಾರೆ. ಇನ್ನು ಅದೆಲ್ಲ ಆತು. ನಮ್ಮ ದ್ರಾಕ್ಷಿ ರೈತರಿಗೆ ಇದೇನು ಅಪಾಯ ಮಾಡ್ತೈತಿ ಅದನ್ನು ನಾವು ತಿಳ್ಕೊಳ್ಳೋಣ ಒಂದಿಟ್ಟು. ಈಗ ಯಾವ ಪೊಂಗ ಸ್ಟೇಜ್ದಾಗ ಪಡ್ಗೊಳದಾವು, ಅವಕ್ಕೆ ಗೊನಿ ಕರ್ಗಾಕಂದ ಅನ್ಕ ಒಂದು ಕಾರಣ ಐತಿ. ಅದ್ರ ಕಾರಣಗಳು ಭಾಳ ಅದಾವು. ಏನೇನು ಅದಾವು, ಅದಕ್ಕೆ ಉಪಾಯ ಏನು ಮಾಡಬೇಕು ಅದನ್ನು ನಾವೆಲ್ಲ ತಿಳ್ಕೊಂಡಿದ್ದೀವಿ ಒಂದು ವಿಡಿಯೋದಾಗ. ಆದ್ರೆ ಇದು ಒಂದು ಅದಕ್ಕೆ ಕಾರಣ ಆಕೈತಿ, ಇದಕ್ಕೂ ಒಂದು ಅದಕ್ಕೂ ಗೊನಿ ಕರ್ಗಾಕ ಇದು ಮಾಡ್ತೈತಿ. ಎರಡನೇ ಅಂದ್ರೆ ಈಗ ಏನೈತಿ, ಎಲೆ ಮ್ಯಾಗ ನೀರು ನಿಂದಿರ್ತಾವು ರಾತ್ರಿ ಬೆಳ್ತನ. ಮತ್ತು ಅಲ್ಲಿ ಸನ್ಲೈಟನ್ನು ರಾತ್ರಿ ಇರಂಗಿಲ್ಲ, ನೀರು ನಿಂದಿರ್ತೈತಿ. ಆ ನೀರು ನಿಂದಿರ್ತೈಸಿಂದ ಫೋಟೋಸಿಂಥೆಸಿಸ್ ಕ್ರಿಯೆಯಲ್ಲಿ ಸ್ಟಾಪ್ ಆಗಿರ್ತೈತಿ ಸಂಜೆಗೆ. ಅದರಿಂದ ಏನಾಕೈತಿ, ಒಂದು ಡೌನಿ ಸ್ಪೋರನ್ನು ಅಲ್ಲಿ ಎಲ್ಯಾಗ ರುಜು ಆಗಾಕ ಹೆಲ್ಪ್ ಆಕೈತಿ. ಡೌನಿ ಸ್ಪೋರ್ ಯಾವಾಗ ರುಜು ಆಕ್ಕಾವು, ಝೂ ಸ್ಪೋರ್ಸ್ದು ಝೂ ಸ್ಪೋರ್ಸ್ದಾಗ ಯಾವಾಗ ರೂಪಾಂತರಣೆ ಆಕೈತಿ ಅಂದ್ರೆ ಅದಕ್ಕೆ ಸನ್ಲೈಟ್ ಇರಬಾರ್ದು, ಅಂದ್ರೆ ಕತ್ಲೆ ಇರಬೇಕು. ಆದ್ರೆ ಗಾಳಿ ಇರಬಾರ್ದು. ಮಂಜು ಬೀಳ್ತಿರ್ತೈತೆ, ಅವಾಗ ಗಾಳಿನೂ ಇರಂಗಿಲ್ಲ, ಪೂರ್ತಿ ಸ್ಟಾಪ್ ಇರ್ತೈತಿ ಗಾಳಿ. ಈಗ ಇಲ್ಲಿ ನಾವು ವೆದರ್ ಸ್ಟೇಷನ್ ಐತಿ, ಈ ಥರದ್ದು ನೀವು ಫ್ಯಾನ್ ನೋಡ್ಬೋದು, ತಿರುಗುವಾತು, ಒಟ್ಟ ಪೂರ್ತಿ ಸ್ಟಾಪ್ ಆಗಿದ್ದೈತಿ ಇಲ್ಲಿ.
ಒಟ್ಟು ಒಂದು ಏನೂ ಗಾಳಿ ಇರಂಗಿಲ್ಲ. ಒಂದರೆ ಗಾಳಿ ಇರಬಾರ್ದು, ಕತ್ಲು ಇರಬೇಕು, ಆಮೇಲೆ ಫೋಟೋಸಿಂಥೆಸಿಸ್ ಕ್ರಿಯೆ ಬಂದಿರಬೇಕು, ಆನಂತರ ಎಲೆ ಮ್ಯಾಗ 3 ತಾಸದಿಂದ ಹೆಚ್ಚಿಗೆ ನೀರು ಇರಬೇಕು. ಈ ಕಂಡೀಷನ್ಗಳು ಯಾವಾಗ ಕೂಡಿ ಬರ್ತಾವು ಮತ್ತು ಹ್ಯುಮಿಡಿಟಿ 70+ ಇರಬೇಕು. ಇವು 5-6 ಕಂಡೀಷನ್ ಯಾವಾಗ ಎಲ್ಲ ಕೂಡಿ ಬರ್ತಾವು, ಅವಾಗ ಡೌನಿ ಏನು ಇರ್ತೈತಿ ಹೂ ಸ್ಪೋರ್ಸ್ದಾಗಿಂದ ಅಂದ್ರೆ ಸುಪ್ತಾವಸ್ಥೆದಾಗಿಂದ ಅದು ಝೂ ಸ್ಪೋರ್ಸ್ದಾಗ ಹೋಗಿರ್ತೈತಿ, ಅಂದ್ರೆ ಆಕ್ಟಿವೇಟ್ ಆಕಿರ್ತೈತಿ, ಎಲೆ ಮ್ಯಾಗ ಬಿಳಿ ಬೂಸ್ರ ಬೆಳ್ಯಾಕೆ ಚಾಲೂ ಆಕಿರ್ತೈತಿ. ಈ ಮಂಜದಿಂದ ಅದನ್ನೊಂದು ನಮಗೆ ಅಪಾಯ ಐತಿ, ಡೌನಿ ಬರೋ ಸಾಧ್ಯತೆ ಇರ್ತೈತಿ. ಅದರ ನಂತರ ಮೂರನೇದಂದ್ರೆ ಯಾವ ಫ್ಲವರಿಂಗ್ದಾಗ ಅದಾವು ಅವಕ್ಕೆ ಕೊಳೆ ರೋಗ ಆಗಕ್ಕೆ ಇದೊಂದು ಕೊಳೆ ರೋಗಕ್ಕೂ ಭಾಳ ಪಡ್ಗೊಳಿತರಾಗ ಹೊಕ್ಕಾವು, ಈ ಮಂಜ್ನ್ಯಾಗ ಹೊಕ್ಕಾವು, ಗೊನಿ ನೀರು ಹಿಡಿತೈತಿ, ಮತ್ತು ಕೊಳೆ ರೋಗ ಕೊಳ್ಯಾಕೆ ಚಾಲು ಆಕೈತಿ. ಈ ಪ್ರಕಾರನೂ ನಮ್ಮಲ್ಲಿ ಭಾಳಷ್ಟು ಪ್ರಮಾಣದಾಗ ಲಾಸ್ ಆಕೈತಿ ಅಲ್ಲಿ. ಮತ್ತೇನಂದ್ರೆ ಈವನ್ಕ ನಮ್ಮ ಇದಕ್ಕೆ ಅದಾವು ಈಗ ಫ್ಲವರಿಂಗ್ ಸ್ಟೇಜ್ ತನಕ ಅದಾವ ಪಡ್ಗಳೆಲ್ಲ ಕಡೆ ಹೆಚ್ಚಾನ ಹೆಚ್ಚ, ಅದಕ್ಕೆ ಇಲ್ಲಿ ತನಕ ನಾ ಹೇಳ್ತೇನೆ. ಮತ್ತೊಂದು ಏನು ಲಾಸ್ ಅಂದ್ರೆ ಈ ಥರದ ಇದು ಮಂಜು ಬೀಳಂತಲೇ ನಮ್ಮ ಭೂಮಿಗಳು ಏನು ಆಕ್ಕಾವು, ಕಾಂಪ್ಯಾಕ್ಟ್ ಆಕ್ಕಾವು, ಬಿಗಿತಾವು, ಖಡಕ್ ಆಗಿಬಿಡ್ತಾವು. ಭೂಮಿ ಏನಾಕೈತಿ, ಒಂದು ಹೂವಿಗೆ ಬಂದಿರ್ತೈತಿ ಅಂತೀವಿ ನಾವು, ಒಂದು ನೀರು ಬಿಡ ಅಂತಲೇ ಅರಳದಂಗೆ ಆಕಿರ್ತೈತಿ. ಅಲ್ಲಿ ಏನಾಕೈತಿ, ಈ ಮಂಜು ಬೀಳಂತಲೇ ಬಿಗಿತೈತಿ. ಆ ಬಿಗಿದ್ರಸಿಂದ ಏನಾಕೈತಿ, ಮತ್ತು ಜಮೀನೆಲ್ಲ ನಮ್ದು ಸಪ್ರೆಸ್ ಆಕೈತಿ, ಮತ್ತು ಬೇರ್ ಮ್ಯಾಗ ಒತ್ತಡದಿಂದ ಮತ್ತು ವೈಟ್ ರೂಟ್ ಅಲ್ಲಿಗೆ ಚೊಕಪ್ ಆಗಿಬಿಡ್ತಾವು. ಇದೆಲ್ಲ ಸಮಸ್ಯೆಗಳಾಗಕ್ಕೆ ಬರ್ತಾ ಹತ್ತಾವು. ಇದು ಒಂದು ಆ ಥರದಿಂದ ಲಾಸ್ ಆಗೋದೈತಿ. ಈ ಮಂಜದಿಂದ ಇದೆಲ್ಲ ಹೀಗೆಲ್ಲ ಇದು ನಮ್ಮದು ಲಾಸ್ ಆಕಿರ್ತೈತಿ. ಅದಕ್ಕೆ ಈ ಮಂಜಿನ್ಯಾಗ ಇನ್ನು ನಾವು ಉಪಾಯ ಯೋಜನೆ ಏನು ಮಾಡಬೇಕು ಅದನ್ನು ಹೇಳೇ ಬಿಡ್ತಾನೆ ಈ ವಿಡಿಯೋದಾಗ. ಈಗ ಯಾರ್ದ ಪೊಂಗ ಸ್ಟೇಜ್ದಾಗ ಐತಿ, ಒಂದೀಟ ಮಂಜು ಕಡಿಮೆ ಆತಂದ್ರೆ ಅಲ್ಲಿ ಕೋಸೈಡ್ ಇಲ್ಕರ ಬ್ಲೂ ಕಾಪರ್, ಕೋಸೈಡ್ 1 ರಿಂದ 1.5 gram per litre, blue copper ತೊಗೊಂಡ್ರೆ 2 ಗ್ರಾಮ್ ಪರ್ ಲೀಟ್ರ್ ವಾಟರ್, ಈ ಥರ ಒಂದು ಫುಲ್ ಅಷ್ಟು ಎಲ್ಲ ನೋಜಲ್ ಚಾಲು ಇಟ್ಟು ಸ್ಪ್ರೇ ಮಾಡಬೇಕು. ಆದ ನಂತರ ಮುಂದೆ ಏನು 15 ದಿವಸದ ಮುಂದಿನ ಏನು ಪಡ್ಕೊಳ್ಳೋದಾವು, ಅದು ಒಂದು 27-28 ದಿವಸ ತನಕ ಅಲ್ಲಿವರೆಗೂ ಯಾವುದು ಕಾಂಟ್ಯಾಕ್ಟ್ ಫಂಗಿಸೈಡು ನೀವು ಇಲ್ಕರ ಕಾಪರ್ನು ಹೊಡೆದ್ರೂ ನಡಿತೈತಿ. ಕಾಪರ್ದು ಸ್ಪ್ರೇ ಈಗ ಎರಡು ಹಿಂದೆ ಒಂದೆರಡು ದಿವಸದಾಗ ನಿಮ್ಮ ಆಗಿದ್ದು ಇದ್ದು ಅಂದ್ರೆ ಕಾಂಟ್ಯಾಕ್ಟ್ ಫಂಗಿಸೈಡ್ ಆ್ಯಂಟ್ರಕೋಲ, ಎಮ್ಮ, ಜೆಡ, ಕುಮನೆಲ್ಲ, ಕ್ಯಾಪ್ಟಾಪ ಈ ಥರ ಯಾವುವು ಇಲ್ಕರ ಬಯಾಲಜಿಕಲ್ ಫಂಗಿಸೈಡ್ ಟ್ರೈಕೋ ಸಟ್ಲೆ ಮತ್ತು ಬ್ಯಾಸಿಲಸ್ ಸೊಡೋಮೊನಾಸ್ ಇದನ್ನು ಸ್ಪ್ರೇ ಮಾಡ್ರೂ ನಡಿತೈತಿ. ಯಾವುದೋ ಕಾಂಟ್ಯಾಕ್ಟ್ ಫಂಗಿಸೈಡ್ ನೀವು 2 ಗ್ರಾಮ್ದಾಗ ಕ್ಯಾಪ್ಟಾಪ್ ತೊಗೊಂಡ್ರೆ 1 ಗ್ರಾಮ್ ತೊಗೋಬೇಕು. ಈ ಥರ ತೊಗೊಂಡು ನೀವು ಸ್ಪ್ರೇ ಮಾಡ್ಬೋದು. ಸಿಂಗಲ್ ಒಂದೇ ಹಾಕ್ಕೊಂಡು ಸ್ಪ್ರೇ ಮಾಡ್ರೂ ನಡಿತೈತಿ, ಎರಡೆರಡು ಹಾಕೋದೇನೋ ಅವಶ್ಯಕತೆ ಇಲ್ಲ. ಒಂದು ಬಯಾಲಜಿಕಲ್ ಅಂದ್ರೆ ಟ್ರೈಕೋ ಮತ್ತು ಒಂದು M45 Z78 ಎರಡೂ ಮಿಕ್ಸ್ ಮಾಡಿ ಹೊಡೆದ್ರೂ ನಡಿತೈತಿ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಹೂವಿನ್ಯಾಗ ಯಾರ್ದೈತಿ ಫ್ಲವರಿಂಗ್ದಾಗ ಕೊಳೆ ರೋಗ ಏನು ಕಾಡತೈತಿ, ಅಲ್ಲಿ ನೀವು ಏನು ಮಾಡಬೇಕು, ಬಯಾಲಜಿಕಲ್ ಹೊಡ್ಕೋಬೇಕು. ಅಂದರೆ ಟ್ರೈಕೋ, ಸೂಡೋ ಮತ್ತು ಬ್ಯಾಸಿಲಸ್ ಈ ಥರ ಮೂರು ಕೂಡಿಸಿ ಹೊಡೆದ್ರೂ ನಡಿತೈತಿ. ಟ್ರೈಕೋ ಮತ್ತು ಬ್ಯಾಸಿಲಸ್ ಏನೈತಿ ಫಂಗಸ್ ಮ್ಯಾಗ ಡೌನಿ ಮ್ಯಾಗ ಚಲೋ ಕೆಲಸ ಮಾಡ್ತೈತಿ, ಮತ್ತು ಟ್ರೈಕೋ ಸೂಡೋ ಕೊಳೆ ರೋಗ ಮ್ಯಾಗ ಚಲೋ ಕೆಲಸ ಮಾಡ್ತೈತಿ. ಟ್ರೈಕೋ ಸೂಡೋನು ನೀವು ಕೂಡಿಸ್ಕೇಸಿಂದ ಹೊಡೆದ್ರೂ ನಡಿತೈತಿ. ಆ ನಂತರ ಒಂದು ML ಕಾರ ಜಡ್ನ್ಯಾಗ ಹಾಕ್ಕೊಂಡು ಬ್ಯಾಸಿಲಸ್ ಸ್ಪ್ರೇ ಮಾಡ್ರೂ ನಡಿತೈತಿ. ಈ ಥರ ನೀವು ಸ್ಪ್ರೇ ಮಾಡಿ ಅದರದ್ದು ನಿಯೋಜನೆ ಮಾಡ್ಬೋದು. ಇದೊಂದು ಮಂಜು ಬಿದ್ದಿತ್ತು, ಈ ಮಂಜು ಬಿದ್ದಿದ್ದ ಇದ್ರಾಗ ಇದನ್ನೊಂದು ನಿಮ್ಮ ತನಕ ಹೇಳಕ್ಕೆ ನನಗೂ ಟೈಮ್ ಸಿಕ್ತು. ಎಲ್ಲರೂ ಇದನ್ನು ಫಾಲೋ ಮಾಡಿರಿ ಮತ್ತು ವಿಡಿಯೋ ಹೆಂಗೆ ಅನಿಸ್ತು ಹೇಳ್ರಿ.